ಕಟ್ಟಡ ನಿರ್ಮಾಣದ ವೇಳೆ ಪಕ್ಕದ ಕಟ್ಟಡದ ಸುರಕ್ಷತೆ ಎಚ್ಚರಿಕೆಯಿಂದಲೇ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಬೇಕು. ಕಟ್ಟಡ ನಿರ್ಮಾಣಕ್ಕೆಂದು ಮಣ್ಣು ತೆಗೆಸುವಾಗ ತಂತ್ರಜ್ಞಾನ ಹಾಗೂ ಎಂಜಿನಿಯರ್ಗಳ ಸಲಹೆ ಪಡೆಯಲು ಸಾರ್ವಜನಿಕರು ಮುಂದಾಗಬೇಕು ಅಂತ ಅಸೋಸಿಯೇಷನ್ ಆಫ್ ಕನ್ಸಲ್ಟಿಂಗ್ ಸಿವಿಲ್ ಎಂಜಿನಿಯರ್ಸ್ನ ಜಿಲ್ಲಾಧ್ಯಕ್ಷ ನವೀನ್ ಎಸ್ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಟ್ಟಡ ಅಥವಾ ಮನೆಗಳ ನಿರ್ಮಾಣಕ್ಕೆ ಭೂತಳ ತೋಡುವುದೇ ಮೊದಲ ಹಂತವಾಗಿದ್ದು, ಅದರಿಂದ ಪಕ್ಕದ ಕಟ್ಟಡ ಕುಸಿಯುವ, ಗೋಡೆ ಬಿರುಕು ಬೀಳುವ, ನೀರು ಹಾಗೂ ವಿದ್ಯುತ್ ವ್ಯವಸ್ಥೆ ಹದಗೆಡುವ ಸಾಧ್ಯತೆಗಳ ಬಗ್ಗೆ ಗಮನ ಹರಿಸಬೇಕು ಎಂದರು. ಒಂದು ಕಟ್ಟಡದ ಪಕ್ಕದಲ್ಲಿ ಮತ್ತೊಂದು ಕಟ್ಟಡ ನಿರ್ಮಾಣ ಮಾಡುವಂತಹ ಸಂದರ್ಭದಲ್ಲಿ ನೆಲದ ಬಲ ಪರೀಕ್ಷೆ, ಗೋಡೆ ಬಿರುಕು ತಡೆಯಲು ಶೀಟ್ ಪೈಲಿಂಗ್, ಬ್ರೇಸಿಂಗ್ ಮಾಡಿಸುವುದು, ಮಣ್ಣು ಕುಸಿತ ತಡೆಯಲು ಸ್ಟೆಪ್ ಎಕ್ಸ್ಕವೇಷನ್ ಎಕ್ವಿಪ್ಮೆಂಟ್, ನೀರಿನ ನಿಯಂತ್ರಣಕ್ಕೆ ಡಿವಾಟರಿಂಗ್ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ತಿಳಿಸಿದರು.
ಫೌಂಡೇಶನ್ ವರ್ಕ್ ಅಂದರೆ ಈ ಪಾಯ ತೆಗೆಯುವಾಗ ಪಕ್ಕದ ಕಟ್ಟಡಗಳ ಸುರಕ್ಷತೆ ಯಾವ ರೀತಿ ನಾವು ಕಾಪಾಡಬೇಕಾಗ್ತದೆ. ಈಗ ನೀವು ನೋಡಿದ್ದೀವಿ, ರೀಸೆಂಟಾಗೆಲ್ಲ ಬಿಲ್ಡಿಂಗ್ಗಳು ಕೊಲ್ಯಾಪ್ಸ್ ಆಯಿತು, ಎಲ್ಲ ಯೂಟ್ಯೂಬಲ್ಲಿ ಟಿ ವಿ ಚಾನಲ್ಗಳಲ್ಲಿ ಬರ್ತಾಯಿದೆ. ಆಮೇಲೆ ಇದು ಕೆಲವೊಂದು ಯೂಟ್ಯೂಬ್ ಚಾನಲ್ಸ್ಗಳು ಏನಾಗಿದೆ, ಈ ಒಂದು ತಾಂತ್ರಿಕ ಮಾಹಿತಿನ ಮಿಸ್ಲೀಡ್ ಮಾಡ್ತಾಯಿದ್ದಾರೆ. ಅಂದರೆ ಪ್ರಾಪರ್ ಟೆಕ್ನಿಕಲಿಟೀಸ್ ಹೇಳ್ದೇ ಅವ್ರು ಯಾವುದೇ ಒಂದಂತೂ ರಿಜಿಸ್ಟರ್ಡ್ ಮೆಂಬರ್ ಆಗಿರಲ್ಲ, ಇಲ್ಲಾಂದರೆ ಸರ್ಟಿಫೈಡ್ ಮತ್ತು ಕ್ವಾಲಿಫೈಡ್ ಇಂಜಿನಿಯರ್ ಆಗದೆ ಇರೋರು ಈ ತಾಂತ್ರಿಕ ಮಾಹಿತಿಗಳನ್ನ ಜನಗಳಿಗೆ ತಲುಪಿಸ್ತಾ ಇದ್ದಾರೆ. ಸೊ ಈ ಬಗ್ಗೆ ಒಂದು ಹೇಳೋಕ್ಕೆ ಈ ಒಂದು ಪತ್ರಿಕಾಗೋಷ್ಠಿನ ಕರೆದಿದ್ದೀನಿ. ಯಾಕಪ್ಪ ಇದು ಪಕ್ಕದ ಕಟ್ಟಡಗಳ ಸುರಕ್ಷಿತ ನಮಗೆ ಮುಖ್ಯ ಅಂತಂದರೆ, ಇವತ್ತೇನಾಗ್ತಾಯಿದೆ, ಮನೆಗಳು ಒಂದು ಮನೆ ಪಕ್ಕ ಇನ್ನೊಂದು ಮನೆ ಕಟ್ಟೋಕ್ಕೆ N B C national building code ಪ್ರಕಾರ ಕೆಲವೊಂದು ಸೆಟ್ ಬ್ಯಾಕ್ಸ್ಗಳನ್ನ ಬಿಡುವಂಥ ನಿಯಮಗಳಿದೆ. ಈ ನಿಯಮಗಳನ್ನೆಲ್ಲ ಗಾಳಿಗೆ ತೂರ್ಬಿಟ್ಟು ಏನು ಮಾಡ್ತಾ ಇದ್ದಾರೆ, ಒಂದು ಗೋಡೆ ಪಕ್ಕ ಇನ್ನೊಂದು ಮನೆ ಗೋಡೆ, ಇನ್ನೊಂದು ಕಮರ್ಷಿಯಲ್ ಬಿಲ್ಡಿಂಗ್ ಗೋಡೆಗಳನ್ನ ಕಟ್ತಾ ಇದ್ದಾರೆ. ಇದರಿಂದ ಆ ಒಂದು ಸೆಟ್ ಬ್ಯಾಕ್ಸ್ ಅನ್ನೋದನ್ನೇ ಬಿಟ್ಟುಬಿಟ್ಟು ನಮಗೆ ಸ್ಟೆಬಿಲಿಟಿ ಅನ್ನೋದು ಬಿಲ್ಡಿಂಗ್ಗಳಿಗೆ ಬರ್ತಾ ಇಲ್ಲ. ಆಮೇಲೆ ನಾವುಗಳು ಹೋಗಿ ಈಗ ಪಕ್ಕದ ಮನೆಯೂ ಮನೆ ಕಟ್ಟಿರ್ತಾರೆ, ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಇರುತ್ತೆ, ನಾವು ಹೋಗಿ ತಗೊಂಡೋಗಿ ಈ ಜೆ ಸಿ ಬಿ ಪೋಕ್ಲೇನ್ ಅಂತ ಹೆವಿ ಎಕ್ವಿಪ್ಮೆಂಟ್ಸ್ಗಳನ್ನ ತಗೊಂಡೋಗಿ ಅಲ್ಲೋಗಿ ಎಸ್ಕವೇಷನ್ ಮಾಡುವಾಗ ಆ ಒಂದು ಆ ವೈಬ್ರೇಷನ್ ಲೋಡ್ಗೆ ಸಹ ಚೆನ್ನಾಗಿರುವಂಥ ಕಟ್ಟಡಗಳು ಕ್ರ್ಯಾಕ್ ಆಗುವಂಥದ್ದು ಮತ್ತು ಬೇಸ್ಮೆಂಟ್ ಕುಸಿಯುವಂಥದ್ದು, ಆ ಒಂದು ಸ್ಟ್ರಕ್ಚರಲ್ ಸ್ಟೆಬಿಲಿಟಿ ಇಲ್ಲದೇ ಆಗ್ತಾಯಿದೆ. ಸೊ ನಮ್ಮ ಉದ್ದೇಶ ಇಷ್ಟೇ, ಯಾವುದೇ ಕಟ್ಟಡ ಎಸ್ಕವೇಷನ್, ಅರ್ತ್ ವರ್ಕ್ ಎಸ್ಕವೇಷನ್ ಮಾಡುವಾಗ ಅಟ್ಲೀಸ್ಟ್ ಅಕ್ಕಪಕ್ಕದ ಬಿಲ್ಡಿಂಗ್ಗಳನ್ನ ನೋಡಿ ಅದಕ್ಕೆ ವಯಸ್ಸು ಎಷ್ಟಾಗಿದೆ, ಅದಕ್ಕೆ ಯಾವ ರೀತಿಯಾದಂಥ ಕ್ರ್ಯಾಕ್ಗಳಿದೆಯಾ, ಇಲ್ಲಾಂದರೆ ಸೆಟಲ್ಮೆಂಟ್ ಮಾರ್ಕರ್ಸ್ ಅಂತ ಕರಿತೀವಿ. ಅಂದರೆ ಒಂದು ಮನೆ ಕಟ್ಟೋಕ್ಕಿಂತ ಮುಂಚೆ ಪಕ್ಕದ ಮನೇಲಿ ಒಂದು ಮಾರ್ಕ್ ಮಾಡ್ತೀವಿ, ಮಾರ್ಕ್ ಮಾಡಿ ಒಂದು ಮೆಷರ್ಮೆಂಟ್ ತೊಗೊಂಡಿರ್ತೀವಿ. ಈ ಮೆಷರ್ಮೆಂಟು ನಾನು ಎಸ್ಕವೇಷನ್ ಮಾಡುವಾಗ ಅಲ್ಲೇನಾದ್ರೂ ಒಂದು ಸ್ವಲ್ಪ ಕಟ್ಟಡ ಇದು ಮಾರ್ಕಿಂಗ್ ಏನಾದರೂ ಕಮ್ಮಿ ಆದಾಗ ಇಮ್ಮಿಡಿಯೇಟಾಗಿ ಅದನ್ನ ನಿಲ್ಲಿಸಿ ಟೆಕ್ನಿಕಲ್ ಎಕ್ಸ್ಪರ್ಟೀಸ್ನ ಕರೆಸಿ ಅದಕ್ಕೆ ಆದಂಥ ಒಂದು ಸಿಸ್ಟಮ್ ಇದೆ. ಲೈಕ್ ಯಾವುದೇ ಕಾರಣಕ್ಕೂ ಮನೆ ಪಕ್ಕ ಹೋಗ್ಬಿಟ್ಟು ನಾವು ಎಸ್ಕವೇಟ್ ಮಾಡಿಬಿಡ್ಬಾರ್ದು, ಸ್ಟೆಪ್ ಸ್ಟೆಪ್ ಕಟ್ಟಿಂಗ್ ಮಾಡಬೇಕು. ಅಂದರೆ ಒಂದು ಸ್ಟೆಪ್ಪಲ್ಲಿ ಕಟ್ ಮಾಡಬೇಕು, ಮಾರ್ಕಿಂಗ್ ಕರೆಕ್ಟಾಗಿದೆ ಅಂತ ಚೆಕ್ ಮಾಡಬೇಕು, ಮತ್ತೆ ಫರ್ದರ್ ಎಸ್ಕವೇಷನ್ಗೆ ಹೋಗಬೇಕು. ಈ ಕಾರ್ಯ ಮಾಡಬೇಕು. ಇವತ್ತೇನಾಗಿದೆ, ನನ್ನ ನನ್ನ ಜಾಗ ನಾನು ಹೆಂಗೆ ಬೇಕಾದ್ರೂ ಮನೆ ಕಟ್ತೀನಿ, ಪಕ್ಕದ ಮನೆ ನನಗೆ ಅವಶ್ಯಕತೆ ಇಲ್ಲ ಅಂತಂದರೆ ಅದು ಈ ಥರ ಒಂದು ಫೌಂಡೇಶನ್ ಸೆಟಲ್ಮೆಂಟ್ ಆಗಿ ಕ್ರ್ಯಾಕ್ ಬರುವಂಥ ಒಂದು ಪರಿಸ್ಥಿತಿ ನಾವು ನೋಡಿದ್ದೀವಿ. ಸೊ ತುಂಬ ಜನ ಏನಾಗ್ತಿದೆ, ನಾನ್ ಟೆಕ್ನಿಕಲ್ ವೇ ಆಗಿ ಈ ರೀತಿ ಎಸ್ಕವೇಷನ್ ಮಾಡಿ ಪ ಪಕ್ಕದ ಮನೆಯ ಸುರಕ್ಷತೆ ಬಗ್ಗೆ ಏನು ಯೋಚನೆ ಮಾಡ್ದೇ ಅವ್ರ ಸ್ವಂತ ಮನೆಗೋಸ್ಕರ ಕ್ರ್ಯಾಕ್ಗಳೆಲ್ಲ ಬರ್ತಾ ಇರೋದ್ರಿಂದ ಇದೊಂದು ಅರೆಸ್ಟ್ ಆಗಬೇಕು. ಮತ್ತು ಈ ಡಿ ವಾಟರಿಂಗ್ ಪ್ರೋಸೆಸ್ ಅಂತ ಕರಿತೀವಿ. ಈಗ ಮನೆಗಳಿಗೆ ಪಾಯ ತೆಗೆಯುವಾಗ ಏನಾಗ್ತಾ ಇದೆ, ನೀರು ಬರುತ್ತೆ, ಅದನ್ನು ಒಂದು ಪ್ರಾಪರ್ ಟೆಕ್ನಿಕಲ್ ವೇಗೆ ಆ ನೀರನ್ನ ಹೊರಗಡೆ ಆಗ್ತಾ ಇಲ್ಲ. ಈ ಮನೆ ನೀರೇನಾಗ್ತದೆ, ಬಂದಂಥ ನೀರು ಅಕ್ಕಪಕ್ಕದ ಮನೆಗಳಿಗೆ ಆ ಸೀಪೇಜನ್ನು ಜಾಸ್ತಿ ಕ್ರಿಯೇಟ್ ಆಗಿ ಬಿಲ್ಡಿಂಗ್ ಆಯುಸ್ನ ನಾವೇ ಕಮ್ಮಿ ಮಾಡ್ತಾ ಇದ್ದೀವಿ. ಸೊ ಈ ರೀತಿಯಾದ ಸಮಸ್ಯೆಗಳಿಗೆಲ್ಲ ನಾವು ಆಮೇಲೆ ಇನ್ನೊಂದು, ಯಾರೂ ಸಹ ಸಾಯಿಲ್ ಟೆಸ್ಟಿಂಗೇ ಮಾಡಿಸಲ್ಲ ಮನೆಗಳಿಗೆ ಕಟ್ಟಡ ಫೌಂಡೇಶನ್ ಮಾಡುವಾಗ. ಯಾಕಂದರೆ ನಮ್ಮ ನಮ್ಮ ಜಾಗದಲ್ಲಿರುವಂಥ ಸಾಯಿಲ್ ಕಂಡೀಷನ್ ಮೇಲೇ ಪಕ್ಕದ ಮನೆ ನಿಂತಿರುತ್ತೆ. ಸೊ ನಾವು ಆ ಪಕ್ಕದಲ್ಲಿರುವಂಥ ಎಸ್ಕವೇಷನ್ ಮಾಡಿಬಿಟ್ರೆ ಅದಕ್ಕೆ ಸ್ಟೆಬಿಲಿಟಿ ಸಿಗಲ್ಲ. ಪಕ್ಕದ ಮನೆ ಅವನು ಪಕ್ಕದ ಜಾಗದವನಾಗಿರ್ಬೋದು, ಬಟ್ ಆ ಕಟ್ಟಡಕ್ಕೆ ನಮ್ಮ ಜಾಗ ಸಪೋರ್ಟಿಂಗ್ ಆಗಿ ಬೇಕೇ ಬೇಕಾಗ್ತದೆ. ಹಂಗಾಗಿ ಡೀಪ್ ಎಸ್ಕವೇಷನ್, ಅವ್ರ ಮನೆ ಫೌಂಡೇಶನ್ ಎಷ್ಟಿದೆ, ನಮ್ಮ ಮನೆ ನಾವು ಮಾಡುವಾಗ ನಾವು ಎಷ್ಟು ಡೆಪ್ತ್ ಹೋಗಬೇಕು, ಇದೆಲ್ಲ ಒಂದು ಟೆಕ್ನಿಕಲ್ ಅನಾಲಿಸಿಸ್ ಮಾಡ್ದೇ ಎಸ್ಕವೇಷನ್ ಮಾಡಿ ಈ ರೀತಿಯಾದ ಒಂದು ಬಿಲ್ಡಿಂಗ್ ಕೊಲ್ಯಾಪ್ಸ್ ಅನ್ನೋದನ್ನ ನೋಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಖಜಾಂಚಿ ಮಯೂರ್ ಗೌಡ, ಸದಸ್ಯ ಕಿರಣ್ ಹಾಜರಿದ್ದರು.